ಸ್ಪರ್ಧಾರ್ಥಿಗಳೆಲ್ಲರಿಗೂ Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ನಡೆದಿರ್ತಕ್ಕಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಮತ್ತು ಕ್ಷಿಪಣಿಗಳ ಬಗ್ಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುವ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇವೆ. ಈ ವಿಷಯಗಳು ನೀವು ತಿಳಿದುಕೊಳ್ಬೇಕಂದ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ನಮ್ಮ ಕೊನೆಯ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆಯನ್ನು ಮತ್ತು ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಪ್ರಶ್ನೆ ಹೀಗಿತ್ತು: ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ರಾಗಿ ಬೆಳೆಯುವ ರಾಜ್ಯ ಯಾವುದು? ಆಪ್ಷನ್ ಒಂದು ತಮಿಳುನಾಡು, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಆಂಧ್ರ ಪ್ರದೇಶ, ಆಪ್ಷನ್ ನಾಲ್ಕು ಬಿಹಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಕರ್ನಾಟಕವಾಗಿರುತ್ತದೆ. ಈ ಪ್ರಶ್ನೆಗೆ ಮೊದಲು ಯಾರು ಸರಿಯಾದ ಉತ್ತರವನ್ನು ಅಂದರೆ ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಈ ಪ್ರಶ್ನೆಗೆ ಕರ್ನಾಟಕ ಎಂಬತಕ್ಕಂತಹ ಕಾಮೆಂಟನ್ನು ಮೊದಲು ರಂಗಣ್ಣನವರು ಮಾಡಿರ್ತಾರೆ. ರಮೇಶ್ ರವರು, ಶಿವರಾಯ್ ತೆಡಲಗಿ, ಮಹಾಂತೇಶ್, ನವೀನ್ ಕುಮಾರ್, ಪರಶುರಾಮ್, ಅಮೃತ, ಆನಂದ್, ವಿದ್ಯಾ, ಪ್ರಭಾಕರ ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಸರಿಯಾದ ಉತ್ತರವನ್ನು ನೀಡಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿಯೂ ನಿಮಗೆ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ಅಂದರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಯಾವ ದೇಶವು ಸಲಿಂಗಕಾಮಿ ಲೈಂಗಿಕತೆಗೆ ಕಲ್ಲಿನಿಂದ ಮರಣದಂಡನೆ ಮಾಡಲು ನಿರ್ಧರಿಸಿದೆ? ಆಪ್ಷನ್ ಎ ಉತ್ತರ Korea, option B Saudi Arabia, option C Yemen, option D Brunei. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೂನಿ. ಯಾವ ರಾಷ್ಟ್ರ ತನ್ನ ವಿರೋಧ ಪಕ್ಷದ ಮುಖಂಡ ಜುವಾನ್ ಗೈಡೋ ಸಾರ್ವಜನಿಕ ಕಚೇರಿಯಿಂದ ಹದಿನೈದು ವರ್ಷಗಳ ಕಾಲ ತಡೆ ಹಿಡಿದಿದೆ? Option A Italy, option B Venezuela, option C Argentina, option D Colombia. ಸರಿಯಾದ ಉತ್ತರ option B Venezuela. B C C ಐಯ ಮಧ್ಯಂತರ ಎಥಿಕ್ಸ್ ಅಧಿಕಾರಿಯಾಗಿ ನೇಮಕಗೊಂಡವರು ಯಾರು? ಆಪ್ಷನ್ ಎ ನಿವೃತ್ತ ನ್ಯಾಯಮೂರ್ತಿ D K Jain, option B ನಿವೃತ್ತ ನ್ಯಾಯಮೂರ್ತಿ ಕುರಿಯನ್ ಜೋಸೆಫ್, ಆಪ್ಷನ್ ಸಿ ನಿವೃತ್ತ ನ್ಯಾಯಮೂರ್ತಿ ಅಮಿತಾವ್ ರಾಯ್, ಆಪ್ಷನ್ ಡಿ ನಿವೃತ್ತ ನ್ಯಾಯಮೂರ್ತಿ ಎಂ ಬಿ ಲೋಕೂರ್. ಸರಿಯಾದ ಉತ್ತರ ಆಪ್ಷನ್ ಎ ನಿವೃತ್ತ ನ್ಯಾಯಮೂರ್ತಿ ಡಿ ಕೆ ಜೈನ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ಗಾಗಿ I O C ಶಿಫಾರಸು ಮಾಡಿದ ಕೆಳಗಿನ ಗೇಮ್ ಯಾವುದು? Option A hip hop, option B figure skating, option C wakeboard, option D break dance. ಸರಿಯಾದ ಉತ್ತರ option D break dance. Germany ಆರು ತಿಂಗಳ ಕಾಲ ಈ ದೇಶಕ್ಕೆ ಶಸ್ತ್ರಾಸ್ತ್ರ ರಫ್ತು ನಿಷೇಧವನ್ನು ವಿಸ್ತರಿಸಿದೆ. Option A Iran, option B Yemen, option C Saudi Arabia, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಸೌದಿ ಅರೇಬಿಯಾ. ಪ್ರತಿ ವರ್ಷ ವಿಶ್ವ ಥಿಯೇಟರ್ ಡೇ ಆಚರಿಸಲಾಗುತ್ತದೆ. ಆಪ್ಷನ್ ಎ ಮಾರ್ಚ್ ಇಪ್ಪತ್ತೇಳು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೆಂಟು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೊಂಬತ್ತು, ಆಪ್ಷನ್ ಡಿ ಮಾರ್ಚ್ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ ಇಪ್ಪತ್ತೇಳರಂದು ವಿಶ್ವ ಥಿಯೇಟರ್ ಡೇಯನ್ನು ಆಚರಿಸಲಾಗುತ್ತದೆ. ಇತ್ತೀಚೆಗೆ ಇಂಕ್ ಇನ್ಕ್ ಎಂಬ ಸ್ವತಂತ್ರ ಸಂಗೀತದ ಲೇಬಲನ್ನು ಯಾವ ನಟನಿಗೆ ಖ್ಯಾತಿ ತಂದುಕೊಟ್ಟಿದೆ? Option A A R Rahman, option B Alia Bhatt, option C Ranveer Singh, option D Javed Akhtar. ಸರಿಯಾದ ಉತ್ತರ ಆಪ್ಷನ್ ಸಿ ರಣವೀರ್ ಸಿಂಗ್. ಸ್ನೇಹಿತರೆ, ಇವಿಷ್ಟು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳಾಗಿರುತ್ತವೆ. ಇನ್ನು ಭಾರತದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುವ ಕ್ಷಿಪಣಿಗಳು ಅಂದರೆ ಮಿಸೈಲ್ಸ್ನ ಬಗ್ಗೆ ತಿಳಿದುಕೊಳ್ಳೋಣ. ಈ ಶತಮಾನದಲ್ಲಿ ದೇಶವು ಎಷ್ಟು ಶಕ್ತಿಯುತವಾಗಿದೆ ಎಂದು ಕ್ಷಿಪಣಿಗಳು ನಿರ್ಧರಿಸುತ್ತವೆ. ಪ್ರತಿ ವರ್ಷವೂ ಅಭಿವೃದ್ಧಿ ಹೊಂದಿದ ದೇಶಗಳೆಲ್ಲವೂ ಹೊಸ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಅಸ್ತಿತ್ವದಲ್ಲಿರುವ ಕ್ಷಿಪಣಿಗಳಲ್ಲಿ ತಂತ್ರಜ್ಞಾನವನ್ನು ನವೀಕರಿಸಲು ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡುತ್ತವೆ. ಯಾವ ದೇಶವು ಅತಿ ಉದ್ದದ ಕ್ಷಿಪಣಿ ಹೊಂದಿದೆ? ಅಂದರೆ ಯಾವ ದೇಶವು ಅತಿ ದೂರಕ್ಕೆ ಚಲಿಸುವ ಕ್ಷಿಪಣಿಯನ್ನು ಹೊಂದಿದೆ? Option A Japan, option B Uttara Korea, option C Russia, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ. ವಿಶ್ವದಲ್ಲೇ ಅತಿ ವೇಗದ ಕ್ಷಿಪಣಿ ಯಾವುದು? Option A Saitan two, option B Trident two, option C BrahMos, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮೋಸ್. ಬ್ರಹ್ಮೋಸ್ ಎಂಬ ಹೆಸರು ಎರಡು ನದಿಗಳ ಹೆಸರುಗಳು. ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮಾಸ್ಕ್ವಾಗಳಿಂದ ರೂಪುಗೊಂಡ ಒಂದು ಪುಟ್ಯಾಂಟಿಯ ಆಗಿದೆ. ಇದು ಕಾರ್ಯಾಚರಣೆಯಲ್ಲಿ ವಿಶ್ವದ ವೇಗದ ವಿರೋಧಿ ಹಡಗು ಅಥವಾ ನೌಕೆಯಾಗಿದೆ. ಭಾರತದ ಮೊದಲ ಕ್ಷಿಪಣಿ ಯಾವುದು? Option A Akash, option B Prithvi, option C Agni, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಪೃಥ್ವಿ.
ಈ ಕೆಳಗಿನ ರಾಷ್ಟ್ರಗಳಲ್ಲಿ ರಕ್ಷಣಾ ವ್ಯವಸ್ಥೆಗಾಗಿ ಕ್ಷಿಪಣಿಗಳನ್ನು ಹೊಂದಿರುವ ದೇಶ ಯಾವುದು? Option A Israel, option B United States, option C Bharat, option D ಇವುಗಳೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಇವುಗಳೆಲ್ಲವೂ ರಾಷ್ಟ್ರ ರಕ್ಷಣೆಗಾಗಿ ಕ್ಷಿಪಣಿಗಳನ್ನು ಹೊಂದಿರುತ್ತವೆ. ಈ ಕೆಳಗಿನ ರಾಷ್ಟ್ರಗಳಲ್ಲಿ ಯಾವುದು ಖಂಡಾಂತರ ಕ್ಷಿಪಣಿಗಳನ್ನು ಹೊಂದಿರುವುದಿಲ್ಲ? Option A Russia, option B United States, option C Pakistan, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಭಾರತೀಯ ಕ್ಷಿಪಣಿ ತಂತ್ರಜ್ಞಾನದ ತಂದೆ ಯಾರು? Option A Christian Kant, option B A P J Abdul Kalam, option C C V Raman, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ A P J Abdul Kalam. ಇವರನ್ನು ಭಾರತೀಯ ಕ್ಷಿಪಣಿಯ ತಂದೆ ಎಂದು ಕರೆಯುತ್ತಾರೆ. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Option A Kalpana Chawla, option B Asima Chatterjee, option C Tessy Thomas, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಟೆಸ್ಸಿ ಥಾಮಸ್. ಇವರನ್ನು ಭಾರತದ ಮೊದಲ ಕ್ಷಿಪಣಿ ಮಹಿಳೆ ಎಂದು ಕರೆಯುತ್ತಾರೆ. ಹೆಲಿನಾ ಕ್ಷಿಪಣಿಯ ಶ್ರೇಣಿ ಅಥವಾ ರೇಂಜ್ ಏನು? ಸರಿಯಾದ ಉತ್ತರ ಆಪ್ಷನ್ ಎ ನಾಲ್ಕು ಕಿಲೋಮೀಟರ್, ಆಪ್ಷನ್ ಬಿ ಐದು ಕಿಲೋಮೀಟರ್, ಆಪ್ಷನ್ ಸಿ ಏಳು ಕಿಲೋಮೀಟರ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಕಿಲೋಮೀಟರ್ ಹೆಲಿನಾ ಕ್ಷಿಪಣಿಯ ರೇಂಜ್ ಆಗಿರುತ್ತದೆ. ಯಾವ ರೀತಿಯ ಕ್ಷಿಪಣಿಯನ್ನು ಎನ್ ಎ ಜಿ ಅಥವಾ ನಾಗ್ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಕ್ರೂಸ್ ಕ್ಷಿಪಣಿ, ಆಪ್ಷನ್ ಬಿ ವಿರೋಧಿ ಟ್ಯಾಂಕ್ ಕ್ಷಿಪಣಿ, ಆಪ್ಷನ್ ಸಿ ಏರ್ ಕ್ಷಿಪಣಿ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ವಿರೋಧಿ ಟ್ಯಾಂಕ್ ಕ್ಷಿಪಣಿ. ಭಾರತದಲ್ಲಿ ಅತಿ ದೂರಕ್ಕೆ ಸಾಗುವ ಕ್ಷಿಪಣಿ ಯಾವುದು? Option A Agni three, option B Agni one, option C Agni six, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ನಿ ಆರು ಎಂಬುದು ಭಾರತದಲ್ಲಿ ಅತಿ ದೂರಕ್ಕೆ ಸಾಗುವ ಕ್ಷಿಪಣಿಯಾಗಿರುತ್ತದೆ. ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ನ ವೇಗವೇನು ಅಥವಾ ಖಂಡಾಂತರ ಕ್ಷಿಪಣಿಯ ವೇಗವೇನು? ಆಪ್ಷನ್ ಎ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಪರ್ ಸೆಕೆಂಡ್ಗೆ, ಆಪ್ಷನ್ ಬಿ ಆರರಿಂದ ಏಳು ಕಿಲೋಮೀಟರ್ ಪರ್ ಸೆಕೆಂಡ್ಗೆ, ಆಪ್ಷನ್ ಸಿ ಹತ್ತು ಕಿಲೋಮೀಟರ್ ಪರ್ ಸೆಕೆಂಡ್ಗೆ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಆರರಿಂದ ಏಳು ಕಿಲೋಮೀಟರ್ ಪರ್ ಸೆಕೆಂಡ್.
ಟ್ಯಾಕ್ಟಿಕಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ರೇಂಜ್ ಏನು? ಆಪ್ಷನ್ ಎ ಮುನ್ನೂರ ಐವತ್ತರಿಂದ ಐನೂರು ಕಿಲೋಮೀಟರ್, ಆಪ್ಷನ್ ಬಿ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಸಿ ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ. ಟ್ಯಾಕ್ಟಿಕಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ರೇಂಜ್ ಬಂದು ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಆಗಿರುತ್ತದೆ. ಯಾವ ವರ್ಷದಲ್ಲಿ ಮೊದಲ ವಿರೋಧಿ ಉಪಗ್ರಹ ಕ್ಷಿಪಣಿ ಪರೀಕ್ಷಿಸಲಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೈದು, ಆಪ್ಷನ್ ಬಿ ಎರಡು ಸಾವಿರದ ಐದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ತೊಂಬತ್ತೈದು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೊದಲ ವಿರೋಧಿ ಉಪಗ್ರಹ ಕ್ಷಿಪಣಿಯನ್ನು ಪರೀಕ್ಷಿಸಲಾಯಿತು. ಶಹೀನ್ ಟು ಯಾವ ದೇಶದ ಕ್ಷಿಪಣಿಯಾಗಿದೆ? Option A Israel, option B Iran, option C Pakistan, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಶಹೀನ್ ಟು ಎಂಬತಕ್ಕಂಥದ್ದು ಪಾಕಿಸ್ತಾನದ ಕ್ಷಿಪಣಿಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಕೋಡ್ ಹೆಸರುಗಳು ಕೆ ಹದಿನೈದು ಅಥವಾ ಬಿ ಸೊನ್ನೆ ಐದುಗಳಿಂದ ಕರೆಯಲ್ಪಡುವ ಸಾಗರಿಕಾ ಇದು ಒಂದು ಅಣು ಸಾಮರ್ಥ್ಯದ ಜಲಾಂತರ್ಗಾಮಿ ಉಡಾವಣಾ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದ್ದು, ಇದು ಒಂದು ಶ್ರೇಣಿಯನ್ನು ಅಂದರೆ ರೇಂಜನ್ನು ಹೊಂದಿದೆ. ಅದು ಯಾವುದು ಎಂಬತಕ್ಕಂತಹ ಈ ಕೆಳಗಿನ ಆಪ್ಷನ್ನಿಂದ ತಿಳಿಸಬೇಕಾಗಿರುತ್ತೆ. ಆಪ್ಷನ್ ಎ ಸಾವಿರದ ಐನೂರು ಕಿಲೋಮೀಟರ್, ಆಪ್ಷನ್ ಬಿ ಸಾವಿರ ಕಿಲೋಮೀಟರ್, ಆಪ್ಷನ್ ಸಿ ಏಳ್ನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಏಳ್ನೂರ ಐವತ್ತು ಕಿಲೋಮೀಟರ್ವರೆಗೂ ಬ್ಯಾಲಿಸ್ಟಿಕ್ ಕ್ಷಿಪಣಿಯು ಸಾಗುತ್ತದೆ. ವಿಶ್ವದಲ್ಲಿ ಮೊದಲ ಬ್ಯಾಲಿಸ್ಟಿಕ್ ಕ್ಷಿಪಣಿ ಯಾವುದು? Option A K two, option B A two, option C V two, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ವಿ ಟು. ವಿಶ್ವದ ಮೊದಲ ಕ್ಷಿಪಣಿ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Tipu Sultan, option B A P J Abdul Kalam, option C Robert H Goddard, option D ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಟಿಪ್ಪು ಸುಲ್ತಾನ್ ರವರನ್ನು ವಿಶ್ವದ ಮೊದಲ ಕ್ಷಿಪಣಿ ಜನಕ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಎಷ್ಟು ವಿರೋಧಿ ಬ್ಯಾಲಿಸ್ಟಿಕ್ ಕ್ಷಿಪಣಿ ಇದೆ? ಆಪ್ಷನ್ ಎ ಐದು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು. ಭಾರತದಲ್ಲಿ ವಿರೋಧಿ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಇರುತ್ತವೆ.
ಕ್ರೂಸ್ ಕ್ಷಿಪಣಿಯ ಪ್ರಕಾರ ಯಾವುದು? ಆಪ್ಷನ್ ಎ ಸರ್ಫೇಸ್ ಮೇಲ್ಮೈ ಕ್ಷಿಪಣಿ, option B air to surface ಕ್ಷಿಪಣಿ, option C air to air ಕ್ಷಿಪಣಿ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ option B air to surface ಕ್ಷಿಪಣಿ. ಸ್ನೇಹಿತರೆ, ಇವಿಷ್ಟು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಮತ್ತು ಕ್ಷಿಪಣಿಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳಾಗಿರುತ್ತವೆ. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ, ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರವನ್ನು ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ನಮ್ಮ ಮುಂದಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಅಂದರೆ ಸಾಮಾನ್ಯ ಜ್ಞಾನಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ವಿಡಿಯೋಗಳಲ್ಲಿ ನಿಮ್ಮ ಹೆಸರನ್ನು ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಪ್ರಶ್ನೆ ಹೀಗಿದೆ: ವಿಶ್ವದ ಮೊದಲ ಕ್ಷಿಪಣಿ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Tipu Sultan, option B A P J Abdul Kalam, option C Robert H Goddard, option D ಇವುಗಳಲ್ಲಿ ಯಾವುದೂ ಇಲ್ಲ. ಸ್ನೇಹಿತರೆ, ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೀತೀರಾ ಅಂದ್ಕೊಂಡಿರ್ತೇನೆ. ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಈ ಜ್ಞಾನವನ್ನು ತಿಳಿದುಕೊಂಡ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.